ಚಿಕ್ಕಬಳ್ಳಾಪುರ ನಗರದ ವಕ್ಫ ಸಂಸ್ಥೆ ಜಮತ್ ಅಸ್ಲೆ ಇಸ್ಲಾಂನ ಆಡಳಿತ ಮಂಡಳಿ 25 ಸದಸ್ಯರ ಆಯ್ಕೆಗೆ ಚುನಾವಣೆ ಮುಕ್ತಾಯವಾಗಿದ್ದು, ಆಟೋ ಸಿಂಡಿಕೇಟ್ನಲ್ಲಿ ಸ್ಪರ್ಧಿಸಿದ್ದ ಅತಿ ಹೆಚ್ಚು 13 ಅಭ್ಯರ್ಥಿಗಳು ಜಯಗಳಿಸಿದ್ದು, ಸಹಕರಿಸಿದವರಿಗೆ, ಮತಬಾಂಧವರಿಗೆ ನೂತನ ಅಸ್ಲೆ ಇಸ್ಲಾಂನ ಸದಸ್ಯರಾದ ಎಸ್ಎಂ ರಫೀಕ್, ಮಹಮ್ಮದ್ ಜಾಫರ್, ವಕೀಲ ದಾವೂದ್ ಧನ್ಯವಾದಗಳು ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ನಗರಸಭೆ ಸದಸ್ಯ, ನೂತನವಾಗಿ ಆಯ್ಕೆಯಾದ ಜಾಮತ್ ಅಸ್ಲೆ ಇಸ್ಲಾಂನ ಸದಸ್ಯ ಎಸ್ಎಂ ರಫೀಕ್, ನಮ್ಮ ಸಿಂಡಿಕೇಟ್ನಲ್ಲಿ ಅತಿ ಹೆಚ್ಚು ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ಅನುಭವಸ್ಥರು ಕೂಡ ಇದ್ದು, ನಮ್ಮದೇ ಆದ ಪ್ರಣಾಳಿಕೆ ತಯಾರಿಸಿದ್ದು, ನಾವು ನಿರ್ಧಾರಗಳನ್ನು ನಮ್ಮ ಪ್ರಣಾಳಿಕೆಯಂತೆ ತೆಗೆದುಕೊಳ್ಳುತ್ತೇವೆ. ಇತರೆ ಸದಸ್ಯರು ನಮ್ಮೊಡನೆ ಬಂದು ಸಹಕಾರ ನೀಡಲಿ. ಎಲ್ಲರೂ ಸೇರಿ ಜನಾಂಗದ ಅಭಿವೃದ್ಧಿಗೆ ಶ್ರಮಿಸೋಣ. ಉತ್ತಮ ಆಡಳಿತ ನೀಡಿ ಜನರ ವಿಶ್ವಾಸ ಉಳಿಸಿಕೊಳ್ಳುತ್ತೇವೆ ಎಂದರು. ಮಹಮ್ಮದ್ ಜಾಫರ್ ಮಾತನಾಡಿ, ಅತಿ ಹೆಚ್ಚು ಸದಸ್ಯರು ನಮ್ಮ ಸಿಂಡಿಕೇಟ್ನಲ್ಲಿ ಆಯ್ಕೆಯಾಗಿದ್ದಾರೆ. ನಮ್ಮ ಮೇಲೆ ನಂಬಿಕೆ ಇಟ್ಟಿರುವ ಮತದಾರರಿಗೆ ಸಿಂಡಿಕೇಟ್ ವತಿಯಿಂದ ಧನ್ಯವಾದಗಳು. ದಿವಂಗತ ಶೇಖ್ ಫಕ್ರುದ್ದೀನ್ ಅವರು ಕಟ್ಟಿದಂತಹ ತಂಡವನ್ನು ಇಂದಿಗೂ ಸಕ್ರಿಯವಾಗಿ ಉಳಿಸಿಕೊಂಡು ಬರುತ್ತಿದ್ದು, ಅತಿ ಹೆಚ್ಚು ಅಭ್ಯರ್ಥಿಗಳು ಈ ತಂಡದಿಂದ ಆಯ್ಕೆಯಾಗಿದ್ದು, ಅನುಭವಸ್ಥರು ಮಾರ್ಗದರ್ಶನದಲ್ಲಿ ಜನಾಂಗದ ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಎಂದರು. ವಕ್ಫ ಮಂಡಳಿ ಮಾಜಿ ಅಧ್ಯಕ್ಷ ಇಮ್ತಿಯಾಜ್ ಪಾಷಾ ಮಾತನಾಡಿ, ದಿವಂಗತ ಶೇಖ್ ಫಕ್ರುದ್ದೀನ್ ರಚಿಸಿದಂತಹ ತಂಡ ಮೊದಲಿನಿಂದಲೂ ಉತ್ತಮ ಕೆಲಸ ಮಾಡುತ್ತಿದೆ. ಈ ಚುನಾವಣೆಯಲ್ಲಿ ಕೂಡ ಇದೇ ತಂಡದ ಅಭ್ಯರ್ಥಿಗಳ ಅತಿ ಹೆಚ್ಚು ಗೆಲುವು ಸಾಧಿಸಿದ್ದು, ನಗರಸಭೆ ಸದಸ್ಯರು, ವಕೀಲರು ಅನುಭವಸ್ಥರಿದ್ದು ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸಲಿದ್ದಾರೆ. ಉತ್ತಮ ತಂಡಕ್ಕೆ ಅಭೂತಪೂರ್ವ ಬೆಂಬಲ ವ್ಯಕ್ತಪಡಿಸಿದ ಮತದಾರರಿಗೆ ಧನ್ಯವಾದಗಳು. ಗೆದ್ದ ತಂಡಕ್ಕೆ ಶುಭಾಶಯಗಳು ತಿಳಿಸಿದರು.
ನಮ್ಗೆ ಯಾರೆಲ್ಲ ಸಹಾಯ ಮಾಡಿದ್ದಾರೆ ಅವರು ಕೂಡ ನಮ್ಮ ಗುಂಪವರೆಲ್ಲರೂ ಸೇರಿ ಒಟ್ಟಾಗಿ ನಾವು ಒಮ್ಮತದಿಂದ ನಾವು ನಡ್ಕೊಳ್ತೀವಿ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅದರ್ ದ್ಯಾನ್ ಸಿಂಡಿಕೇಟ್, ಎರಡು ಸಿಂಡಿಕೇಟಿಂದ ಒಂದು ಸಿಂಡಿಕೇಟಲ್ಲಿ 7 ಜನ, ಇನ್ನೊಂದು ಸಿಂಡಿಕೇಟಲ್ಲಿ 5 ಜನ ಗೆದ್ದಿದ್ದಾರೆ. ಅವ್ರ ಸಹಕಾರ ನಿಮ್ಗೆ ಯಾವ ರೀತಿ ಇರಬೇಕು, ಇರುತ್ತೆ ಅಂತ?
ನಮಗೇನು ನಾವು 13 ಜನ, ನಮ್ಮದು ಮ್ಯಾನಿಫೆಸ್ಟೋನೇ ಬೇರೆ. We have our own manifesto, we have our own curriculum. ನಮ್ಮದೇ ಒಂದು ಬೇರೆ ಒಂದು ಕಾನ್ಸೆಪ್ಟೇ ಬೇರೆ ಇದೆ. ಅವರು ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಪಾರ್ಟೀಸ್ ಅವರು ಅವರವರ ಇಚ್ಛೆ. ನಾವು ಅದಕ್ಕೇನು ಅಡ್ಡಿ ಮಾಡಲಿಕ್ಕೆ ಹೋಗೋದು ಇಲ್ಲ, ನಮ್ಗೆ ಬೇಕಾಗೂ ಇಲ್ಲ. They wanted, they can come and join us, that's all. ಇಲ್ಲಿ ಸಭೆಯಲ್ಲಿ ಬಟ್ ನಮ್ಮದೇ ಏನು 13 ಜನ ಇದ್ದೀವಿ, ಮೆಜಾರಿಟಿ ನಮ್ಮದೇ ಇದೆ.
ಮೆಜಾರಿಟಿ ಬಂದಿದೆ.
ನಾವು will take our own decision. ನಮಗೆ ಗೊತ್ತಿದೆ, ಎಲ್ಲರೂ ಹಳಬರು ಇದ್ದಾರೆ, ಸೆಕ್ರೆಟ್ರಿ ಆಗಿದ್ದವರು ಇದ್ದಾರೆ, ಉಪಾಧ್ಯಕ್ಷರಾಗಿದ್ದ ನಾನು 2 ಟರ್ಮ್ ಆಗಿದ್ದೆ.
ನಮ್ಮ ಇವರು ಕೂಡ ಮಿಸ್ಟರ್ ದಾವೂದ್ ಅವರು is also advocate and moreover he is also vice president ಕೂಡ ಆಗಿದ್ದರು. ಸೊ ಬೇರೆ ಇರ್ತಕ್ಕಂಥ ಎಲ್ಲ ಇನ್ನು ಮೆಂಬರ್ಸು ಇದ್ದಾರೆ, ಎಲೆಕ್ಟೆಡ್ ಅವರು, ಹಳಬರು ಇದ್ದಾರೆ ಮೆಂಬರ್ಸ್ ನಡೆದಿರೋರು, ಓಕೆ, ನಮ್ಮ ಜೊತೆಗಿರೋರು. ನಾವೆಲ್ಲರೂ ಸೇರಿ ಒಟ್ಟಾಗಿ ಒಮ್ಮತವಾಗಿ ಕೆಲಸ ಮಾಡ್ತೀವಿ. ಕೆಲಸ ಮಾಡಿ ತೋರಿಸ್ರೇ ಈಗ ಟ್ರಾನ್ಸ್ಪರೆನ್ಸಿ ಏರ ಆಯಿತು. ನೆಕ್ಸ್ಟ್ ಇನ್ 3 ಇಯರ್ಸಲ್ಲಿ ಮತ್ತೆ ನಮಗೆ ನಮ್ಮ ಗುಂಪು, ನಮ್ಮ ಸೆಕೆಂಡ್ ಲೈನ್ ಲೀಡರ್ಸ್ಗೆ ನಾವು ತಿರ್ಗಾ ಇದರಲ್ಲಿ ನಾವು ಅವರಿಗೆ ತುಂಬಿ ನಮ್ಮ ಗುಂಪನ್ನು ಇದೇ ರೀತಿ ನಾವು ನಡ್ಕೊಂಡು ಹೋಗ್ತೀವಿ ಅಂತಕ್ಕಂಥದ್ದು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you sir, thank you. ಹಂಗೆ ನಿಂತ್ಕೊಳ್ಳಿ.
ಚಿಕ್ಕಬಳ್ಳಾಪುರದ ಜನತೆಗೆ ನಮ್ಮ ಜಮಾತ್ ಅಲ್ ಇಸ್ಲಾಂ ವಕ್ಫ್ ಇನ್ಸ್ಟಿಟ್ಯೂಟ್ ಕಮಿಟಿಯಲ್ಲಿ 2760 ಮತಗಳ ಬಂಧುಗಳಿಗೆ ಮತ್ತು ಈ ಚಿಕ್ಕಬಳ್ಳಾಪುರದ ಎಲ್ಲ ಮುಸ್ಲಿಂ ಜನಾಂಗಕ್ಕೆ ನಾನು ಧನ್ಯವಾದ ಸಲ್ಲಿಸ್ತೀನಿ ನಮ್ಮ ಗ್ರೂಪಿನ ಪರವಾಗಿ. ಯಾಕಂದರೆ 25 ಜನನು ನಮ್ಮ ಗ್ರೂಪಲ್ಲಿ ಮೆಜಾರಿಟಿ ಆಫ್ ವೋಟ್ಸ್ ತೊಗೊಂಡಿರೋದು. ನಮ್ಮ ಗ್ರೂಪ್ ಮೇಲೆ ಇದ್ದುವಂಥ ನಂಬಿಕೆಯನ್ನು ಅವರು ತೋರಿಸಿದ್ದಾರೆ. ಯಾಕಂದರೆ ಯಾವ ನಾವು 13 ಜನ ಮಾತ್ರ ಮೆಜಾರಿಟಿ ಗೆದ್ದಿರ್ಬೋದು, ಆದರೆ 25 ಜನ ನಾವು ಗೆದ್ದಿರೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ 12 ಜನನು ಏನು ಸ್ವಲ್ಪ ಸ್ವಲ್ಪ ಮಿತಿನಲ್ಲಿ ಹೋಗಿ ಗೆಲುವು ಮಿತಿನಲ್ಲಿ ಸೋಲಿರೋದು. ಯಾಕಂದರೆ ಸೋಲಿರೋಲ್ಲ ನಾವು. That is only the mistake of votes, that is invalid. ಆ ಇನ್ವ್ಯಾಲಿಡ್ ವೋಟ್ಸಿಂದ ಮಾತ್ರ ನಾವು 12 ಜನ ಹಿಂದೆ ಸರಿದಿದ್ದೀವಿ ಅಷ್ಟೇ. ಆದರೆ 25 ಜನ ನಾವು ಗೆದ್ದಿದ್ದೀವಿ ಅಂತ ಒಂದು ಭಾವನೆ ನಮ್ಮಲ್ಲೈತೆ. ನಾವು ಗೆದ್ದೇ ಗೆದ್ದಿದ್ದೀವಿ. ಮೆಜಾರಿಟಿನೂ ನಮಗೆ ಜನ ಕೊಟ್ಟಿದ್ದಾರೆ. ಯಾಕಂದರೆ ಇದು 30-40 ವರ್ಷದಿಂದ ಇರುವಂಥ ಗುಂಪು, ಪಿ ಶೇಖ್ ಫಕ್ರುದ್ದೀನ್ ಸಾಬ್ ಅವರ ಕಟ್ಟಿರುವಂಥ ಗುಂಪು. ಆ ಗುಂಪನ್ನು ನಾವು ಕಾಪಾಡ್ಕೊಂಡು ಬಂದಿದ್ದೀವಿ. ಇವತ್ತು ನಮ್ಮ ಹಿರಿಯರು ಇದ್ದು ನಮ್ಮ ಅವ್ರ ಪೀಳಿಗೆಯಿಂದ ಎರಡು ಪೀಳಿಗೆ ಬಂತು, ಎರಡಿಂದ ಮೂರನೇ ಪೀಳಿಗೆ ಇವಾಗ ನಾವೆಲ್ಲ ಬಂದಿದ್ದೀವಿ. ನಾವು ಇವತ್ತು ಯೂತ್ ಜನ್ರೇಷನ್ಗೆ ಅವ್ರ ಮಾರ್ಗದರ್ಶನದಲ್ಲಿ ತೊಗೊಂಡೋಗಿ ನಮ್ಮ ಜನಾಂಗಕ್ಕೆ ಏನೇನು ಸೌಲಭ್ಯ ಸಿಗಬೇಕು, ಏನು ಅಭಿವೃದ್ಧಿ ಕೆಲಸ ಮಾಡಬೇಕು, ಅದೆಲ್ಲ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you sir.
ಮೊದಲನೇದಾಗಿ ಈ ಜಮಾತ್ ಅಹ್ಲೆ ಇಸ್ಲಾಂ ಎಲೆಕ್ಷನ್ ಏನು ನಡೆದೈತೆ ಚಿಕ್ಕಬಳ್ಳಾಪುರದಲ್ಲಿ, 2750 ಮತದಾರರು ಮತ್ತು ನಮ್ಮ ಟೀಮ್ ಎಲ್ಲರಿಗೆ ನಾನು ಶುಭಾಶಯಗಳು ಹೇಳ್ತೀನಿ, ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಅವ್ರು ಮತ ಕೊಟ್ಟು ನಮ್ಮ ಟೀಮನ್ನು ಇವತ್ತು ಫುಲ್ ಮೆಜಾರಿಟಿಯಿಂದ ಇವತ್ತು ನಮ್ಮ ಟೀಮ್ಗೆ ಆ ಪೊಸಿಷನ್ಗೆ ತೊಗೊಂಡು ಬಂದವ್ರೆ. ಅದರ ಜೊತೆಗೆ ಇದರಲ್ಲಿ ಸೀನಿಯರ್ಸ್ ಜಾಸ್ತಿ ಇದ್ದಾರೆ. ಸುಮಾರು ಒಂದು 12 ವರ್ಷ ಹಿಂದೆ I think election ಆಗಿರೋದು, ಎಲೆಕ್ಷನ್ಸ್ ಇದು ಜಮಾತ್ ಎಲ್ ಇಸ್ಲಾಂ ಎಲೆಕ್ಷನ್. ಮೊದಲು ಪಿ ಶೇಖ್ ಫಕ್ರುದ್ದೀನ್ ಸಾಹೇಬ್ರು ಅಂದ್ಬಿಟ್ಟಿದ್ರು. ಸುಮಾರು 30 ವರ್ಷ ಅವರು ಟೀಮ್ ಮಾಡಿಕೊಂಡು ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ. ಅವರ ಹೆಸರೇ ತಗೊಂಡು ಇವತ್ತು ಒಂದು ಟೀಮ್ ಮಾಡಿ, ಇದರಲ್ಲಿ ಹಿರಿಯರು ಇದ್ದಾರೆ, ಯುವಕರು ಇದ್ದಾರೆ, ಒಳ್ಳೆ ಬಿಸ್ನೆಸ್ ಮ್ಯಾನ್ಸ್ ಇದ್ದಾರೆ, ಕೌನ್ಸಿಲರ್ಸ್ ಇದ್ದಾರೆ, ಅಡ್ವೊಕೇಟ್ ಇದ್ದಾರೆ. ಎಲ್ಲರೂ ಸೇರಿ ಒಂದು ಟೀಮ್ ಮಾಡಿದ್ವಿ. ಅದರಲ್ಲಿ ತಾವೆಲ್ಲ ನಮಗೆ ಸಹಕಾರ ಕೊಟ್ಟು ಗೆಲ್ಸಿದ್ದೀರಾ.
ಅದೇ ಥರ ತಾವು ಯಾವ ಥರ ನಮ್ಮ ಮೇಲೆ ಭರವಸೆ ಇಟ್ಟು ಮತ ಕೊಟ್ಟಿದ್ದೀರಾ, ನಿಮ್ಮ ಋಣ ಇದೆ, ಆ ಋಣ ನಾವು ತೀರಿಸೋ ಕೆಲಸ ಮಾಡ್ತೀರಿ. ನಮ್ಮ ಟೀಮ್ ಆ ಕೆಲಸ ಮಾಡ್ತಾರೆ. ಸುಮಾರು ಅಭಿವೃದ್ಧಿ ಕೆಲಸಗಳು ಪೆಂಡಿಂಗ್ ಇದೆ, ಆ ಕೆಲಸಗಳು ಮಾಡಿ ಅವರು ತೋರಿಸ್ತಾರೆ. ಯಾಕಂದರೆ ಒಂದು ಷರತ್ತಲ್ಲಿ ಬಂದು ಈ ಚುನಾವಣೆಯಲ್ಲಿ.